ಓಂ ನಮಃ ಶಿವಾಯ್. ಇವತ್ತಿನ ಈ ವಿಡಿಯೋ ಮುಖಾಂತರ ಅತ್ಯಂತ ಚಿಕ್ಕದಾದ ಕೇವಲ 3 ಅಕ್ಷರಗಳನ್ನು ಒಳಗೊಂಡಿರ್ತಕ್ಕಂತಹ ಚಮತ್ಕಾರಿ ಮಂತ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಮಂತ್ರ ಒಂದೇ ಆದರೂ ಸಹ ಅನೇಕ ಕಾರ್ಯಗಳನ್ನು ಈ ಮಂತ್ರ <clears throat> ಮಾಡುತ್ತೆ. ಇವತ್ತಿನ ಆಧುನಿಕ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಸಹ ಅತ್ಯವಶ್ಯಕವಾಗಿರ್ತಕ್ಕಂತಹ ಮಂತ್ರ ಇದು. ಯಾರೆಲ್ಲ ನಮ್ಮ ಈ ಚಾನಲ್ಗೆ ಅಥವಾ ಈ ವಿಡಿಯೋವನ್ನು ಹೊಸದಾಗಿ ನೋಡ್ತಾ ಇದ್ದಾರೋ ಅಂಥವರಿಗೆ, ಯಾರಿಗೆಲ್ಲ ಈ ಮಂತ್ರಗಳು ಇವತ್ತಿನ ಆಧುನಿಕ ಕಾಲದಲ್ಲಿ ನಿಜವಾಗ್ಲೂ ವರ್ಕ್ ಮಾಡ್ತಾವೋ ಇಲ್ವೋ ಅನ್ನೋ ಸಂದೇಹ ಇದ್ದಂಥವ್ರಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿದ್ದೇನೆ. ಆ ಮಂತ್ರವನ್ನು ನೀವು ಪ್ರಯೋಗ ಮಾಡಿ ಅದರ ಸತ್ಯಾಸತ್ಯತೆಯನ್ನು, ಈ ಮಂತ್ರಗಳು ವರ್ಕ್ ಮಾಡ್ತಾವೋ ಇಲ್ವೋ ಅನ್ನೋ ಸತ್ಯಾಸತ್ಯತೆಯನ್ನು ಪರೀಕ್ಷೆ ಮಾಡಿ ನೋಡ್ಬೋದು, ಪ್ರತ್ಯಕ್ಷವಾಗಿ ನೋಡ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಕ್ಕಂತಹ, ಮಾಹಿತಿ ನೀಡ್ತಕ್ಕಂತಹ ಈ ಮಂತ್ರ ಕೇವಲ ಈ 3 ಪದಗಳನ್ನು ಹೊಂದಿರತಕ್ಕಂಥ ಮಂತ್ರ ಇದು. ಈ ಮಂತ್ರವನ್ನು ಇಂದಿನ ಕಾಲದಲ್ಲಿ ಗುರುಗಳು ತಮ್ಮ ಆಪ್ತ ಶಿಷ್ಯಂದರಿಗೆ ನೀಡ್ತಾ ಇದ್ದಂತಹ ಮಂತ್ರ ಇದು. ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಸಹ ಇದರ ಅವಶ್ಯಕತೆ ಇರೋದ್ರಿಂದ ಈ ಗುಪ್ತವಾಗಿರ್ತಕ್ಕಂಥ ಮಂತ್ರವನ್ನು ಇವತ್ತು ಬಹಿರಂಗಗೊಳಿಸ್ತಾ ಇದ್ದೀನಿ. ಈ ಮಂತ್ರದ ವಿಶೇಷತೆ ಏನು ಅಂತ ಹೇಳಿದರೆ, ಈ ಮಂತ್ರ ಪ್ರಯೋಗ ಮಾಡಿದ ತಕ್ಷಣ ಮನಸ್ಸು ಶಾಂತವಾಗುತ್ತೆ, ಮನಸ್ಸಿಗೆ ತಂಪನ್ನು ನೀಡುತ್ತೆ. ಮನಸ್ಸಿನಲ್ಲಿರ್ತಕ್ಕಂತಹ ಭಾವನೆಗಳು, ಉದ್ವೇಗಗಳು ತಕ್ಷಣ ಶಾಂತಿ ಆಗ್ತವೆ. ಯಾಕಂತೇಳಿದ್ರೆ ಇವತ್ತಿನ ಕಾಲದಲ್ಲಿ ಈ ಟೆನ್ಷನ್ನು, ಆ್ಯಂಗ್ಸೈಟಿ, ಡಿಪ್ರೆಷನ್ನು ಅಥವಾ ಮಾನಸಿಕ ದುಃಖ, ನೋವು, ಸಂಕಟ, ಚಿಂತೆ, ಅನೇಕ ಕಹಿ ನೆನಪುಗಳು, ಘಟನೆಗಳು ಇವು ಹೆಚ್ಚು ಕಡಿಮೆ ಪ್ರತಿಯೊಬ್ಬರಲ್ಲೂ ಸಹ ಮನಸ್ಸಿನ ಶಾಂತಿ ನೆಮ್ಮದಿಗೆ ಭಂಗ ತರ್ತಾ ಇರ್ತವೆ. ಇಂತಹ ಚಿಂತೆ, ನೋವು, ದುಃಖ, ಭಯ, ಕೋಪ ಇವುಗಳನ್ನು ತಕ್ಷಣವೇ ಮನಸ್ಸಿಂದ ಒಡೆದೋಡಿಸ್ತಕ್ಕಂತಹ ಬ್ರಹ್ಮಾಸ್ತ್ರ ಈ ಮಂತ್ರ ಇದು. ಈ ಮನಸ್ಸಲ್ಲಿರ್ತಕ್ಕಂಥ ನೋವುಗಳಿಗೆ, ಭಯಕ್ಕೆ, ಕೋಪಕ್ಕೆ, ಈ ಕಹಿ ನೆನಪುಗಳಿಗೆ, ಕಹಿ ಘಟನೆಗಳಿಗೆ ಏನೆಲ್ಲ ನಾವು ಆ ವ್ಯಕ್ತಿ ಮರಿಬೇಕು ಅಂತಿರ್ತಾನೋ, ಆ ವ್ಯಕ್ತಿಗೆ ನೋವನ್ನು ತಂದುಕೊಡ್ತಾ ಇರತಕ್ಕಂತಹ ನೆನಪುಗಳು, ಅಥವಾ ಅವನಿಗೆ ದುಃಖ ಯಾವುದೇ ಸ್ಥಿತಿಯಿಂದಾಗಲಿ, ಪರಿಸ್ಥಿತಿಯಿಂದಾಗಿರಲಿ, ವ್ಯಕ್ತಿಗಳಿಂದಾಗಿರಲಿ ದುಃಖ ಆಗಿದ್ದರೆ ಆ ಎಲ್ಲ ದುಃಖವನ್ನು ಸಹ ದೂರ ಮಾಡ್ತಕ್ಕಂಥ ಶಕ್ತಿ ಈ ಮಂತ್ರಕ್ಕೆ ಇದೆ. ಹಾಗಾಗಿ ಇದು ಯಾರು ತಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಳ್ಕೊಂಡಿರ್ತಾರೋ, ಕೇವಲ ದುಃಖ, ನೋವು, ಸಂಕಟ ಮಾನಸಿಕವಾಗಿ ಅನುಭವಿಸ್ತಾ ಇರ್ತಾರೋ ಅಂಥವರಿಗೆ ಇದು ಪುನಃ ಶಾಂತಿ ನೆಮ್ಮದಿಯನ್ನು ವಾಪಸ್ ತರ್ತಕ್ಕಂತಹ ಮಂತ್ರ ಇದು. ಹಾಗಾಗಿ ಇದನ್ನು ಜೀವನದಾಯಿನಿ ಅಂದರೆ ಜೀವನವನ್ನು ಹೊಸದಾಗಿ ಮತ್ತೆ ಪುನಃ ತಂದು ಕೊಡ್ತಕ್ಕಂಥ ಮಂತ್ರ ಇದು. ಎರಡನೇದಾಗಿ, ಈ ಮಂತ್ರ ಭಯವನ್ನು ಮನಸ್ಸಿಂದ ತೆಗೆದಾಕೋದ್ರಿಂದ ಅಥವಾ ಏನು ಈ ಅಸಾಧ್ಯ ಕಾಯಿಲೆಗಳಿಂದ ನರಳ್ತಾ ಇರ್ತಾರೆ ಅಂತೇಳಿದ್ರೆ ಈ kidney failure, liver failures, cancer, heart problem ಇಂಥ ಕಾಯಿಲೆಗಳಿಂದ ನರಳ್ತಾ ಇರ್ತಾರೆ. ಯಾರಿಗೆಲ್ಲ ಆ ಕಾಯಿಲೆಯ ಭಯ ಅವರಲ್ಲಿರುತ್ತೆ. ಇವತ್ತಿನ ಆಧುನಿಕ ವಿಜ್ಞಾನದ ಪ್ರಕಾರ, ವೈದ್ಯಕೀಯ ವಿಜ್ಞಾನದ ಪ್ರಕಾರ ಅತಿ ಹೆಚ್ಚು ಕಾಯಿಲೆಗಳು ಇಂಥ ಅಸಾಧ್ಯ ರೋಗಗಳಿಂದ ನರಳ್ತಾ ಇರತಕ್ಕಂಥವರು, ಅತಿ ಹೆಚ್ಚು ರೋಗಿಗಳು ಮರಣ ಹೊಂದೋದು ಕಾಯಿಲೆಗಿಂತ ಹೆಚ್ಚಾಗಿ ಆ ಕಾಯಿಲೆಯ ಭಯದಿಂದ. ಅದನ್ನು ಇತ್ತೀಚೆಗೆ ಈ ಕರೋನಾ ಕಾಲದಲ್ಲಿ ನಾವು ನೋಡಿದ್ದೀವಿ. ಕರೋನಾ ಕಾಯಿಲೆಗಿಂತ ಕರೋನಾದಿಂದ ಭಯದಿಂದಲೇ ಸಾವಿಗೀಡಾದವರ ಸಂಖ್ಯೆ ತುಂಬ ಹೆಚ್ಚು. ಇಂಥ ಭಯವನ್ನು ನಾವು ಅದನ್ನ ಅಗೋಚರ ಭಯ ಅಂತ ಕರಿತೀವಿ. ಈ ಯಾವುದೇ ಪರಿಸ್ಥಿತಿಗಳು, ಯಾವುದೇ ಕಾಯಿಲೆಗಳಿಂದ ಆಗ್ತಕ್ಕಂಥ ಭಯವನ್ನು ಇದು ತಕ್ಷಣವೇ ದೂರ ಮಾಡ್ತಕ್ಕಂಥ ಶಕ್ತಿ ಒಂದು ಬ್ರಹ್ಮಾಸ್ತ್ರ ಈ ಮಂತ್ರ. ಜೊತೆಯಲ್ಲೇ ಇವತ್ತಿನ ಕಾಲದಲ್ಲಿ ಪತಿ ಪತ್ನಿಯರ ಮಧ್ಯೆ ಸದಾ ಜಗಳ ಇರುತ್ತೆ, ಅಶಾಂತಿ ಇರುತ್ತೆ, ಅಥವಾ ಪಿತಾ ಪುತ್ರರ ಮಧ್ಯದಲ್ಲಿ, ಅತ್ತೆ ಸೊಸೆಯರ ಮಧ್ಯದಲ್ಲಿ ಸದಾ ಜಗಳ, ಕ್ಲೇಶ, ಅಶಾಂತಿ, ಇಂಥ ಪರಿಸ್ಥಿತಿಗಳಲ್ಲಿ ಈ ಮಂತ್ರವನ್ನು ಪ್ರಯೋಗ ಮಾಡೋದ್ರಿಂದ ಆ ಅಶಾಂತಿ, ಕ್ಲೇಶ ತಕ್ಷಣವೇ ನಿಂತು ಹೋಗುತ್ತೆ. ಸೊ ಯಾವುದೇ ಪರಿಸ್ಥಿತಿಗಳು ಕಲಹಗಳಾಗಿ ಏರ್ಪಡೋಕ್ಕಿಂತ ಮೊದಲೇ ಆ ಪರಿಸ್ಥಿತಿ ಶಾಂತವಾಗುತ್ತೆ, ತಿಳಿಯಾಗುತ್ತೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಈ ಮಂತ್ರ. ಈ ಮಂತ್ರದಲ್ಲಿ ಇಂಥ ಪವರ್ಫುಲ್ ಶಕ್ತಿ ಇದೆ. ಹಾಗಾಗಿ ಇದು ಜೀವನದಾಯಿನಿ, ಜೀವದಾಯಿನಿ ಮಂತ್ರ ಇದು.
ಸೊ ಯಾರೆಲ್ಲ ತಾವು ಕಳ್ಕೊಂಡಿರ್ತಕ್ಕಂಥ ಮಾನಸಿಕ ನೆಮ್ಮದಿ, ಸುಖ, ಶಾಂತಿ ಇವುಗಳನ್ನು ಪುನಃ ವಾಪಸ್ ಬಯಸ್ತಾರೋ, ತಮ್ಮಲ್ಲಿರ್ತಕ್ಕಂಥ ದುಃಖ, ನೋವು, ಟೆನ್ಷನ್, ಡಿಪ್ರೆಷನ್, ಆ್ಯಂಗ್ಸೈಟಿ ಇವುಗಳನ್ನು ಮರಿಬೇಕು ಅಂತ ಇರ್ತಾರೋ ಅಥವಾ ಶಾಶ್ವತವಾಗಿ ದೂರ ಮಾಡಬೇಕು ಅಂತಿರ್ತಾರೋ ಅಂಥವ್ರಿಗೆ, ಮತ್ತು ಈ ಕಾಯಿಲೆಗಳ ಭಯದಿಂದ, ಶತ್ರುಗಳ ಭಯದಿಂದ ಜೀವನದಲ್ಲಿ ದುಃಖ, ಕಷ್ಟ ಅನುಭವಿಸ್ತಿರ್ತಕ್ಕಂಥವ್ರಿಗೆ ಈ ಮಂತ್ರ ಒಂದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದಲ್ದಲೇ ಇನ್ನೂ ಇದರ ಅನೇಕ ಪ್ರಯೋಗಗಳುಂಟು, ಪ್ರಯೋಜನಗಳುಂಟು ಇವತ್ತಿನ ಆಧುನಿಕ ಮನುಷ್ಯನಿಗೆ. ಕಾರಣ, ಇವತ್ತಿನ ಆಧುನಿಕ ಮನುಷ್ಯ ಹೆಚ್ಚು ಕಡಿಮೆ 100ರಲ್ಲಿ 90 ಜನ ಈ ಮಾನಸಿಕ ಸಮಸ್ಯೆಗಳಿಂದ ತಮ್ಮ ಜೀವನದಲ್ಲಿ ಸಾಕಷ್ಟು ದುಃಖ, ಸಂಕಟ, ನೆಮ್ಮದಿ ಕಳ್ಕೊಂಡ್ಬಿಟ್ಟು ಸಾಕಷ್ಟು ಕಷ್ಟಪಡ್ತಾ ಇದ್ದಾರೆ. ಅಂಥವರಿಗೋಸ್ಕರ ಇದು ರಾಮಬಾಣವಾಗಿರ್ತಕ್ಕಂಥದ್ದು. ಮತ್ತು ಈ ಎಲ್ಲ ಸಮಸ್ಯೆಗಳಿಗೆ, ಮಾನಸಿಕ ಸಮಸ್ಯೆಗಳಿರ್ತವೆ ಅಂತೇಳಿದ್ರೆ ಈ ಭಯ, ದುಃಖ, ಚಿಂತೆ, ನೋವು, ಕ್ರೋಧ ಅಂದರೆ ಸಿಟ್ಟು, ಇಂತಹ ಮಾನಸಿಕ ಉದ್ವೇಗಗಳನ್ನು ಶಾಂತಗೊಳಿಸೋದಕ್ಕೆ ಯಾವುದೇ ರೀತಿಯ ಔಷಧಿಗಳಾಗಿರಲಿ ಅಥವಾ ಬೇರೆ ಯಾವುದೇ ರೀತಿಯ ಆಧುನಿಕ ಉಪಾಯಗಳು ಇವತ್ತಿನ ಕಾಲದಲ್ಲಿ ಇಲ್ಲ. ಇದಕ್ಕೆ ಔಷಧಿಗಳಾಗಿರಲಿ ಮತ್ತೊಂದು ಮಗದೊಂದು ಬರಬೇಕು ಅಂತೇಳಿದರೆ ಇನ್ನು ಮುಂದೆ ಎಷ್ಟು ಸಾವಿರ ವರ್ಷಗಳಾಗುತ್ತೋ ಅದು ಗೊತ್ತಿಲ್ಲ. ಆದರೆ ನಮ್ಮ ಪೂರ್ವ ಋಷಿಮುನಿಗಳು ಈ ಮಾನಸಿಕ ಉದ್ವೇಗಗಳನ್ನು, ಮಾನಸಿಕ ಕಷ್ಟಗಳನ್ನು, ದುಃಖಗಳನ್ನು, ನೋವುಗಳನ್ನು ದೂರ ಮಾಡೋದಕ್ಕೆ ಒಂದು ಬ್ರಹ್ಮಾಸ್ತ್ರವಾಗಿರ್ತಕ್ಕಂತಹ ಮಂತ್ರದ ಉಪದೇಶ ಮಾಡಿದ್ದಾರೆ. ಅದನ್ನು ಇವತ್ತು ನಿಮಗೆ ಈ ವಿಡಿಯೋ ಮುಖಾಂತರ ಬಹಿರಂಗಗೊಳಿಸ್ತಾ ಇದ್ದೀನಿ. ಇದನ್ನು ಹೇಗೆ ಪ್ರಯೋಗ ಮಾಡಬೇಕು? ಮೊದಲು ಈ ಮಂತ್ರವನ್ನು ಎರಡು ದಾರಿ ಉಂಟು. ಒಂದು, ಮಂತ್ರವನ್ನು ಸ್ವಯಂ ಸಿದ್ಧಿ ಮಾಡಿಕೊಳ್ತಕ್ಕಂಥದ್ದು. ಇದನ್ನು 3 ಲಕ್ಷ ಅಂದರೆ ಒಂದೊಂದು ಪದಕ್ಕೆ ಒಂದೊಂದು ಲಕ್ಷದಂತೆ 3 ಲಕ್ಷ ಜಪ ಮಾಡೋದ್ರಿಂದ ಈ ಮಂತ್ರ ಸಿದ್ಧಿಯಾಗುತ್ತೆ. ನಂತರ ಇದನ್ನು ಪ್ರಯೋಗ ಮಾಡ್ಬೋದು. ಎರಡನೇ ವಿಧಾನ, ಇದನ್ನು ದೀಕ್ಷೆ ಮುಖಾಂತರ ಪಡೆಯೋದ್ರಿಂದ ಈ 3 ಲಕ್ಷ ಬಾರಿ ಜಪ ಮಾಡ್ತಕ್ಕಂತಹ ಒಂದು ಕ್ಲಿಷ್ಟ ಅಥವಾ ಜಟಿಲ ಕ್ರಿಯೆಯಿಂದ ತಪ್ಪುತ್ತೆ. ಸೊ ದೀಕ್ಷೆ ತಗೊಂಡ್ಬಿಟ್ಟು ಇದನ್ನು ನೇರವಾಗಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಮಾನಸಿಕ ದುಃಖ, ಚಿಂತೆ, ಭಯ, ನೋವು, ಕ್ರೋಧ ಇಂತಹ ಮಾನಸಿಕ ವಿಕಾರಗಳಿಂದ, ಮನಸ್ಸಿನಿಂದ ಈ ಎಲ್ಲ ವಿಕಾರಗಳಿಂದ ದೂರಗೊಳಿಸಿ ಮನಸ್ಸಲ್ಲಿ ಸದಾ ಶಾಂತಿ, ನೆಮ್ಮದಿ, ಸುಖ ಸದಾ ಮನಸ್ಸಲ್ಲಿ ನೆಲೆಯಾಗಿರುತ್ತೆ. ಯಾಕಂತೇಳಿದರೆ ಈ ಮಂತ್ರದ ಮೊದಲನೇ ಗುಣನೇ ಒಂದು ಮನಸ್ಸನ್ನು ತಂಪು ಮಾಡ್ತಕ್ಕಂಥದ್ದು. ಶೀತಲ ಈ ಮಂತ್ರದ ಒಂದು ಅದ್ಭುತವಾದ ಗುಣ. ಹಾಗಾಗಿ ಮನಸ್ಸು ಶಾಂತವಾಗಿತ್ತು ಅಂತೇಳಿದರೆ ಆ ವ್ಯಕ್ತಿಯು ಶಾಂತವಾಗಿರ್ತಾನೆ, ಜೊತೆಯಲ್ಲಿ ಆ ವ್ಯಕ್ತಿಯ ಸುತ್ತಮುತ್ತ ಇರತಕ್ಕಂಥ ವ್ಯಕ್ತಿಗಳು, ಪರಿಸ್ಥಿತಿಗಳು ಸಹ ಶಾಂತವಾಗಿರ್ತವೆ. ಇವತ್ತಿನ ಬಹಳ ಜನ ತಮ್ಮ ಮನಸ್ಸಲ್ಲಿರ್ತಕ್ಕಂಥ ದುಃಖ ನೋವುಗಳನ್ನು, ಕಾರಣಗಳನ್ನು ಹೊರಗಡೆ ಹುಡುಕ್ತಾರೆ. ಹೊರಗಡೆನ ಜಗತ್ತಲ್ಲಿ ಅದು ವ್ಯಕ್ತಿಗಳ ಮೇಲೆ ಆಗಿರಲಿ, ಪರಿಸ್ಥಿತಿಗಳ ಮೇಲೆ ಆಗಿರಲಿ, ಮತ್ತೊಂದು ವಿಷಯದ ಮೇಲೆ ತಮ್ಮಲ್ಲಿರ್ತಕ್ಕಂಥ ದುಃಖ ನೋವಿಗೆ ಕಾರಣಗಳನ್ನು ಹೊರಗಡೆ ಹುಡುಕ್ತಾರೆ. ಅವುಗಳನ್ನು ಸರಿ ಮಾಡೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾರೆ. ಅದು ಅಸಾಧ್ಯವಾಗಿರ್ತಕ್ಕಂಥದ್ದು. ವ್ಯಕ್ತಿಗಳನ್ನು ಬದಲಾಯಿಸೋದಕ್ಕೆ ಪ್ರಯತ್ನ ಪಡ್ತಿರೋ ಅದು ಅಸಾಧ್ಯವಾಗಿರ್ತಕ್ಕಂಥದ್ದು. ಹಂಗಾಗಿ ಒಂದು 30-35 ವರ್ಷ ಆಗೋದ್ರೊಳಗಡೆ ಅವರ ಮನಸ್ಸು ತುಂಬ ಬರೀ ನೋವು, ದುಃಖ, ಸಂಕಟಗಳೇ ತುಂಬಿಕೊಂಡಿರ್ತವೆ. ಸೊ ಬೇರೆಯವರಿಂದ ಅಥವಾ ಹೊರಗಿನ ಪರಿಸ್ಥಿತಿಗಳನ್ನು ಎಷ್ಟೇ ಬಲವಂತವಾಗಿ ನಾವು ಹತೋಟಿಗೆ ತಂದರೂ ಸಹ ಅದು ಜಗತ್ತಿನ ನಿಯಮ ಬದಲಾವಣೆ ಆಗ್ತಾ ಇರೋದ್ರಿಂದ ಅದು ಸದಾ ಬದಲಾಗ್ತಾ ಇರುತ್ತೆ. ಆದರೆ ವ್ಯಕ್ತಿ ತನ್ನನ್ನು ತಾನು, ತನ್ನ ಮನಸ್ಸನ್ನು ತಾನು ಶಾಂತವಾಗಿಟ್ಕೊಂಡು ಈ ಎಲ್ಲ ಮಾನಸಿಕ ವಿಕಾರಗಳನ್ನು ಮನಸ್ಸಿಂದ ಹೊರಗಡೆ ಓಡಿಸಿದರೆ ಅದು ಪ್ರತಿಯೊಬ್ಬರ ಕೈಯಲ್ಲಿ ಈ ಒಂದು ಶಕ್ತಿ ಇರೋದ್ರಿಂದ ಈ ಒಂದು ಕ್ರಿಯೆಯನ್ನು ಮಾಡೋದಕ್ಕೆ ಮಂತ್ರಗಳು ನಮಗೆ ಸಹಾಯ ಮಾಡೋದ್ರಿಂದ, ಬ್ರಹ್ಮಾಸ್ತ್ರವಾಗಿ ಮನುಷ್ಯನಿಗೆ ಸಹಾಯ ಮಾಡೋದ್ರಿಂದ ಹಿಂದಿನ ಕಾಲದಲ್ಲಿ ನಮ್ಮ ಋಷಿ ಮುನಿಗಳು ಮಂತ್ರಗಳಿಗೆ ಒಂದು ಅತ್ಯುನ್ನತ ಸ್ಥಾನವನ್ನು ಇಟ್ಟಿದ್ದರು. ಯಾರೆಲ್ಲ ಈ ಮಂತ್ರಗಳ ವಿಜ್ಞಾನ, ಈ ಮಂತ್ರಗಳು ಹೇಗೆ ವರ್ಕ್ ಮಾಡ್ತಾವೋ, ಇವತ್ತಿನ ಆಧುನಿಕ ಕಾಲದಲ್ಲಿ ಈ ಮಂತ್ರಗಳನ್ನು ಅಥವಾ ಈ ವಿಜ್ಞಾನವನ್ನು ಅರ್ಥ ಮಾಡ್ಕೊಳ್ಳೋದು ಇನ್ನೂ ಸಾಧ್ಯವಾಗಿಲ್ಲ. ಆದರೆ ಪ್ರಾಚೀನ ಋಷಿಮುನಿಗಳು ಈ ವಿಜ್ಞಾನವನ್ನು ಆಳವಾಗಿ ಅಧ್ಯಯನ ಮಾಡಿ ಅದನ್ನು ನಮಗೆ ತಿಳಿಸೋಗಿದ್ದಾರೆ. ಯಾರೆಲ್ಲ ಈ ಮಂತ್ರ ವಿಜ್ಞಾನವನ್ನು ಕಲಿಬೇಕು ಅಂತಿರ್ತಾರೋ, ಅದರ ಆಸಕ್ತರಿರ್ತಾರೋ ಅವರು ಮಂತ್ರವಿಜ್ಞಾನವನ್ನು ಕಲಿಬೋದು. ಯಾರೆಲ್ಲ ಮಂತ್ರಗಳನ್ನು ತಮ್ಮ ಜೀವನದಲ್ಲೇ ಅಳವಡಿಸ್ಕೊಳ್ಬೇಕು ಅಂತಿರ್ತಾರೋ ಅಂಥವರಿಗೆ ಈ ಒಂದು ಚಾನಲಲ್ಲಿ ಅಸಲಿ ಮಂತ್ರಗಳನ್ನು, ಇವತ್ತಿನ ಕಾಲದಲ್ಲಿ ಮನುಷ್ಯನಿಗೆ ಸಹಾಯ ಮಾಡ್ತಕ್ಕಂಥ, ವರ್ಕ್ ಮಾಡ್ತಕ್ಕಂಥ ಮಂತ್ರಗಳನ್ನು, ಕೆಲವೊಂದು ಉಪಾಯಗಳನ್ನು ತಿಳಿಸಿದ್ದೀನಿ. ಅದನ್ನು ಫಾಲೋ ಮಾಡ್ಬೋದು. ಇಷ್ಟು ಇವತ್ತಿನ ಈ ಒಂದು ಅತ್ಯಂತ ಚಿಕ್ಕದಾಗಿದ್ದರೂ ಸಹ ಅತ್ಯಂತ ಶಕ್ತಿಶಾಲಿ, ಜೀವನವನ್ನು ಪುನಃ ವಾಪಸ್ ಕೊಡ್ತಕ್ಕಂತಹ, ಜೀವವನ್ನು ವಾಪಸ್ ಕೊಡ್ತಕ್ಕಂತಹ ಒಂದು ಶಕ್ತಿಶಾಲಿ ಮಂತ್ರದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ನನ್ನ ಮೊಬೈಲ್ ನಂಬರ್ 7022070287. ಈ ನಂಬರ್ಗೆ ಏನಾದರೂ ಸಂದೇಹಗಳು, ಜಿಜ್ಞಾಸೆಗಳಿದ್ದರೆ ಕೇಳಿ ಪರಿಹರಿಸ್ಕೊಳ್ಬೋದು. ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಸಿಗಲಿ. ಓಂ ನಮಃ ಶಿವಾಯ.